ಹಾಕೊಂಡ್ಬಿಡ್ಬೋದು. ಜಸ್ಟ್ ಇದು ಪಿನ್ ಹಾಕಿದ್ರೆ ಆಗೋಯ್ತು. ಟ್ರ್ಯಾಕ್ಟರ್ಗೆ ಹತ್ತು ಲಕ್ಷ ಎಲ್ಲ ಕೊಟ್ಟು ಇನ್ವೆಸ್ಟ್ ಮಾಡಿ ತಗೊಳಕ್ ಆಗಲ್ಲ. ತೋಟದೊಳಗೆ ಹೋಗಿ ಎಲ್ಲಾ ಕೆಲಸ ಮುಗಿಸ್ಕೊಂಡು ಹೊರಗೆ ಬರಂಗಿರ್ಬೇಕು. ಒಂದು ಐನೂರು ಲೀಟರ್ can ಇಟ್ಕೊಂಡ್ರೆ ಸ್ಪ್ರೇಯಿಂಗ್ ಮಾಡ್ಕೊಂಡು ಹೋಗ್ಬೋದು. ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಬರುತ್ತೆ.
ಹಾಂ.
ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಔಷಧಿ ಹೊಡೆಯೋದಾಗಿರ್ಬೋದು, ಕಳೆ ತೆಗೆಯೋದಾಗಿರ್ಬೋದು, ಬೈಕ್ ತರನು ಯೂಸ್ ಮಾಡ್ಬೋದು. ಇದ್ರಲ್ಲಿ ಎಲ್ಲಾ ಕೆಲಸ ಮಾಡ್ಬೋದು.
ಓಕೆ.
ಟಿವಿಎಸ್ ಕಂಪನಿಯಿಂದಾನೇ ಇಂಜಿನ್ ತರಿಸ್ಕೊಂತ ಇದೀವಿ. ಫೋರ್ಸ್ ಮಿಸ್ ಆಗಿ ಬೀಳಲ್ಲ, ಲೇಡೀಸ್ ಓಡಿಸಬಹುದು. ಫಾರ್ಮ್ಲ್ಯಾಂಡ್ ಇಂಡಸ್ಟ್ರೀಸ್ ಇಂದ ವಿಶ್ವನಾಥ್ ಅಂತ, ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರ್ ನಾವು.
ಓ super sir.
Major concept ಏನಂದ್ರೆ, ಈಗ ನೀವು ನೋಡಿರ್ಬೋದು ಮೂವತ್ ನಲ್ವತ್ತು ವರ್ಷದಿಂದ ಟ್ರಾಕ್ಟರ್ಸ್ ಮತ್ತೆ ಟಿಲ್ಲರ್ಸ್ ಬಿಟ್ಟು ತೋಟದಲ್ಲೆಲ್ಲ ಕೆಲಸ ಮಾಡಕ್ ಬೇರೆ ಯಾವ ಮಿಷಿನ್ ಬಂದಿಲ್ಲ.
ಹೌದು
ಬರೀ ಟ್ರಾಕ್ಟರ್ ಟಿಲ್ಲರ್ಸ್ ಅಲ್ಲೇ ಬೇರೆ ಬೇರೆ ವರ್ಷನ್ಸ್ ಬರ್ತಾ ಇದೆ.
ಹೌದು.
ಬಟ್ ಈಗ ಹೆಂಗೆ ಅಂತಂದ್ರೆ ನಮ್ ತರ ಯಂಗ್ಸ್ಟರ್ಸ್ ಇನ್ನೊಂದು ಹತ್ತು ವರ್ಷ ಫ್ಯೂಚರ್ ಅಲ್ಲಿ ಜಾಸ್ತಿ ತೋಟಕ್ಕೆ ಬಂದು ತೋಟ ಮಾಡೋಣ ಒಂದ್ ಮೂರ್ನಾಲ್ಕು ಎಕರೆ ಅಂತ ಮಾಡಿ ಕೆಲಸ ಮಾಡ್ಬೇಕು ಅನ್ನೋ ಇಂಟ್ರೆಸ್ಟ್ ಇರ್ತಾರೆ.
ಹಾಂ ಹಾಂ
ಬೆಂಗಳೂರಲ್ಲಿ I T field ಎಲ್ಲ ಕೆಲಸ ಮಾಡ್ತಿರೋರು ವಾಪಸ್ ಊರ್ ಕಡೆ ಬರೋ ಪ್ಲಾನ್ ಇರುತ್ತೆ.
ಕರೆಕ್ಟ್.
ಸೊ ಆ ಟೈಮಲ್ಲಿ ಟ್ರಾಕ್ಟರ್ಗೆ ಹತ್ತು ಲಕ್ಷ ಎಲ್ಲ ಕೊಟ್ಟು ಇನ್ವೆಸ್ಟ್ ಮಾಡಿ ತಗೊಳಕ್ ಆಗಲ್ಲ.
ಹೌದು.
ಸೊ ಅಂತ ಟೈಮಲ್ಲಿ ಒಂದು ಸಣ್ಣ ಗಾಡಿ ಇದ್ದು ತೋಟದೊಳಗೆ ಹೋಗಿ ಎಲ್ಲಾ ಕೆಲಸ ಮುಗಿಸ್ಕೊಂಡು ಹೊರಗೆ ಬರಂಗಿರ್ಬೇಕು ಅನ್ನೋದು ನಮ್ ಕಾನ್ಸೆಪ್ಟ್. ಸೊ ಆ ಕಾನ್ಸೆಪ್ಟ್ ಮೇಲೆ ಈ ವೆಹಿಕಲ್ ಮಾಡಿರೋದು. ಇದು ಫೋರ್ ವೀಲ್ ಕ್ವಾಡ್ ಬೈಕ್ ಅಂತ.
ಹಾಂ ಹಾಂ
ನಿಮಗೆ ಟರೇನ್ ಎಷ್ಟು ಅನ್ಇವನ್ ಇದ್ದು ಹೊಂಡ ಗುಂಡಿ ಹೆಂಗಿದ್ರು ಸಸ್ಪೆನ್ಷನ್ ಎಲ್ಲ ನೋಡಿ ನಿಮಗೆ ಹೆಂಗಿತ್ತು ಅಂದ್ರೆ ಗಾಡಿ ನಿಮಗೆ ಹತ್ತಿ ಹಾರ್ಕೊಂಡು ಹೋಗ್ಬೋದು.
ಹಾಂ
ನಿಮಗೆ ಟರೇನ್ ಎಷ್ಟು ಟಫ್ ಇತ್ತು ಅಂದ್ರೂ ಒಂದೂವರೆ ಅಡಿ ನೀರಿನ ಕಾಲುವೆ ಇದ್ರು ಅದ್ರೊಳಗೂ ಆರಾಮಾಗಿ ಹತ್ಕೊಂಡು ಹಾರ್ಕೊಂಡು ಹೋಗುತ್ತೆ ಗಾಡಿ ನಿಮಗೆ.
ಹಾಂ
ಮಲ್ನಾಡ್ ಏರಿಯಾಗೂ ಆಗುತ್ತೆ, ಫ್ಲಾಟ್ ಟರೇನ್ಸ್ಗೂ ಆಗುತ್ತೆ. ಒಟ್ಟು ಮೇಜರ್ ಪ್ಲಾಂಟೇಶನ್ ಕ್ರಾಪ್ಸ್ ಎಲ್ಲೆಲ್ಲಿ ಬೆಳೀತಾರೆ, ಅಡಕೆ, ತೆಂಗು, ಮಾವು, ಚಿಕ್ಕು ಎಲ್ಲೆಲ್ಲಿ ಬೆಳೀತಾರೆ ಎಲ್ಲರಿಗೂ ಮೇಜರ್ ಇಂಪ್ಲಿಮೆಂಟ್ ಇದು ಬೇಕೇ ಬೇಕು.
ಹಾಂ ಹಾಂ
ಯಾಕಂದ್ರೆ ಒಬ್ಬ ಸಣ್ಣ ರೈತಂಗೆ ಕೊಯ್ಲಾಗಿದ್ದನ್ನ ತಗೊಂಡೋಗಿ ತಗೊಂಬರೋದಕ್ಕೆ ಬೇಕು, ಟ್ರಾಲಿ ಬೇಕೇ ಬೇಕು ಅವರಿಗೆ.
ಹೌದು
ಇದ್ರೊಳಗೆ ಒಂದು ಐನೂರು ಲೀಟರ್ can ಇಟ್ಕೊಂಡ್ರೆ ಸ್ಪ್ರೇಯಿಂಗ್ ಮಾಡ್ಕೊಂಡು ಹೋಗ್ಬೋದು, ಔಷಧಿ ಹೊಡೆಯಕ್ಕೂ ಬೇಕು ಅವರಿಗೆ.
ಹೌದು.
ಹಾಗೇನೆ ಇದು ಅಟ್ಯಾಚ್ ಡಿಟ್ಯಾಚ್ ಮಾಡಿದ್ರೆ ಇದನ್ನ ತೆಗೆದ್ರೆ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಬರುತ್ತೆ ಇದಕ್ಕೆ, ಕಳೆ ತೆಗೆಯೋದು.
ಓ ಹಾಂ
ಹಾ, ಸೊ ಒಬ್ಬ ಸಣ್ಣ ರೈತಂಗೆ ತೋಟದಲ್ಲಿ ಏನೇನ್ ಕೆಲಸ ಮಾಡೋದು ಅಷ್ಟು ಬಂದಂಗೆ, ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಔಷಧಿ ಹೊಡೆಯೋದಾಗಿರ್ಬೋದು, ಕಳೆ ತೆಗೆಯೋದಾಗಿರ್ಬೋದು, ಮತ್ತೆ ಶೆಡ್ಡರ್ ಗರಿ ಎಲ್ಲ ಹಾಕಿದ್ರೆ ಪುಡಿ ಮಾಡೋದು ಬರುತ್ತಲ್ಲ, ಅದು ನಮ್ ಗಾಡಿ ಜೊತೆಗೆ ಅಟ್ಯಾಚ್ಮೆಂಟ್ ಬರುತ್ತೆ.
ಹಾಂ ಹಾಂ
ಇದಕ್ಕೆ ಟಿಪ್ಪಿಂಗ್ ಅಟ್ಯಾಚ್ಮೆಂಟ್ ಬರುತ್ತೆ ನಿಮಗೆ. ಜಸ್ಟ್ ಇದೊಂದು ಲಿವರ್ ಹಿಂಗ್ ಓಪನ್ ಮಾಡಿದ್ರೆ ನಿಮಗೆ ಟಿಪ್ಪಿಂಗ್ ಆಗುತ್ತೆ.
ಹಾಂ ಓ ಹ್ಞೂ
ಮತ್ತೆ ಹಾಗೇನೆ ಇದು ಅವ್ರಿಗೆ ಬೇಡ ಅಂತಂದ್ರೆ ಡಿಟ್ಯಾಚ್ ಮಾಡ್ಕೊಂಡ್ಬಿಡ್ಬೋದು.
ಹಾಂ ಓ ಡಿಟ್ಯಾಚ್.
ಹಳ್ಳಿ ಮನೆ ಕಡೆ ಮಾಮೂಲಿ ಬೈಕ್ ತರನು ಯೂಸ್ ಮಾಡ್ಬೋದು ಅವರು.
ಹಾಂ
ಈಗ ಒಂದ್ ಐದಾರು ಎಕರೆ ತೋಟ ಇದ್ದು ತೋಟದೊಳಗೆ ಏನಾದ್ರು ನೀರ್ ಬಿಡಬೇಕು, ಅದಕ್ಕೆ ಇದಕ್ಕೆ ಹೋಗ್ಬೇಕು ಅಂತಂದ್ರೆ ಕೆಸರೆಲ್ಲ ಇರುತ್ತೆ, ಹೋಗಕ್ಕಾಗಲ್ಲ. ಸೊ ಆರಾಮಾಗಿ ಮಾಮೂಲಿ ಬೈಕ್ ತರನೇ ಕುತ್ಕೊಂಡು ಹೋಗಿ ಬಂದ್ಬಿಡ್ಬೋದು ಅವರು.
ಹಾಂ ಹಂಗೆ.
ಹಾ, ಹಂಗಾಗಿ ಫುಲ್ ಅಡ್ವಾಂಟೇಜ್ ಇರುತ್ತೆ. ಒಟ್ಟು ಮೇಜರ್ ನಾಲ್ಕರಿಂದ ಐದು ಎಕರೆ ತೋಟ ಇರೋನಿಗೆ ಟ್ರ್ಯಾಕ್ಟರ್ ಟಿಲ್ಲರಿಗೆ ಹೋಗೋದು ಬೇಡ ಅವರು.
ಹಾಂ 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 ಹೌದು.
ಇದ್ರಲ್ಲಿ ಎಲ್ಲಾ ಕೆಲಸ ಮಾಡ್ಬೋದು ಅವ್ರು. ಇದ್ರಲ್ಲೇನೆ ಇದ್ರಲ್ಲೇನೆ ಎಲ್ಲಾ ಕೆಲಸ ಮಾಡಂಗೆ.
ಹಾಂ ಹಾಂ
ಸರ್ ಆನ್ ರೋಡಿಗೆ ಪರ್ಮಿಷನ್ ಇರಲ್ಲ, ಟಿಲ್ಲರ್ ತರಾನೇ ಟಿಲ್ಲರ್ಗೂ ರೋಡಿಗೆ ಪರ್ಮಿಷನ್ ಇರಲ್ಲ, ಹಾಗೆ ಆಫ್ ರೋಡ್ ಮಾತ್ರ ಹಳ್ಳಿ ಮನೆ ಕಡೆ ಯೂಸ್ ಮಾಡ್ಬೋದು ಸರ್. ಇದು ಡೆಮೋ ವೆಹಿಕಲ್, ನಾಲ್ಕೈದು ವರ್ಷ ಹಳೇದು. ಈಗ ಬ್ರ್ಯಾಂಡ್ ನ್ಯೂ ಎಲ್ಲ ಇನ್ನೂ ಚೆನ್ನಾಗಿರುತ್ತೆ ನಿಮಗೆ
ಓಕೆ ಸರ್. ಹಾಂ ಹಾಂ ಸರ್, ಫಂಕ್ಷನೆಲ್ಲ ಹೇಗಾಗುತ್ತೆ ಸರ್ ಇದು?
ಸರ್. ಸರ್ ಈಗ ಟಿ ವಿ ಎಸ್ ಅಪಾಚಿ ಅಂತ ಬೈಕ್ ಬರುತ್ತೆ, ಕೇಳಿರ್ಬೋದು ನೀವು, ಟಿ ವಿ ಎಸ್ ಅಪಾಚಿ ಅಂತ.
ಪೆಟ್ರೋಲಾ ಡೀಸೆಲಾ ಇದು? ಹೌದು.
ಅದ್ರದ್ದೇ ಬ್ರ್ಯಾಂಡ್ ನ್ಯೂ ಇಂಜಿನ್ ಜೊತೆಗೆ ಮಾಡ್ತೀವಿ.
ಹಾಂ ಓಕೆ.
ಟಿ ವಿ ಎಸ್ ಕಂಪ್ನಿಯಿಂದಾನೇ ಇಂಜಿನ್ ತರಿಸ್ಕೊಂತ ಇದೀವಿ.
ಹಾಂ
ಇದಕ್ಕೆ ಡೆಮೋ ವೆಹಿಕಲ್ ಆಗಿರೋದಕ್ಕೆ ನಿಮಗೆ ಹಳೆ ತರ ಕಾಣಿಸ್ತದೆ, ಬಟ್ ಬ್ರ್ಯಾಂಡ್ ನ್ಯೂ ಇಂಜಿನ್ ಜೊತೆಗೆ ಬರುತ್ತೆ ನಿಮಗೆ.
ಓಕೆ ಸರ್.
ಪ್ರತಿ ಗಾಡಿನೂ ಬ್ರ್ಯಾಂಡ್ ನ್ಯೂ ಇಂಜಿನ್ ಇರುತ್ತೆ. ಕಂಪ್ಲೀಟ್ ಚಾಸಿಂದನೂ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್.
ಹಾಂ ಹಾಂ
ಗೇರ್ ಬಾಕ್ಸ್ ಇರ್ಬೋದು ರಿವರ್ಸಿಗೆ, ಅಷ್ಟು ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ ಸರ್.
ಹ್ಞೂ ಸೊ ಇದು ಪೆಟ್ರೋಲ ಡೀಸೆಲ್ದಾ ಸರ್ ಇದು?
Petrol Petrol ಸರ್ ಇಪ್ಪತ್ತೈದು ಕಿಲೋಮೀಟರ್ ವರೆಗೆ ಮೈಲೇಜ್ ಬರುತ್ತೆ ನಿಮಗೆ ಒಂದ್ ಲೀಟರ್ಗೆ.
petrol. so ಒಂದು ಲೀಟರ್ಗೆ ಎಷ್ಟು ಕಿಲೋಮೀಟರ್ವರೆಗೂ ಬರುತ್ತೆ? ಇಪ್ಪತ್ತೈದು.
ಹಾ, ಇಪ್ಪತ್ತೈದು ಕಿಲೋಮೀಟರ್ ವರೆಗೆ ಮೈಲೇಜ್ ಬರುತ್ತೆ. ಮತ್ತೆ ಇನ್ನೊಂದು ಸರ್ವಿಸ್ ಮೇಂಟೆನೆನ್ಸ್ ಹೆಂಗಿರ್ಬೋದು ಅಂತ ಅನ್ಸ್ಬೋದು ಅವರಿಗೆ, ಯಾಕಂದ್ರೆ ಅದು ಹೊಸದು ಅಂದ್ರೆ ಅಷ್ಟು ಈಸಿ ಧೈರ್ಯ ಬರಲ್ಲ ಅವರಿಗೆ.
ಹಾಂ ಹಾಂ ಹೌದು. ಹಾಂ
ಸೊ ನಾವ್ ಹಂಗಾಗಿ ಏನ್ ಗ್ಯಾರಂಟಿ ಹೇಳ್ತೀವಿ ಅಂದ್ರೆ ಎಷ್ಟು ವರ್ಷ ಇಟ್ಕೊಂಡ್ರೆ ಅಷ್ಟು ಫ್ರೀ ಸರ್ವಿಸ್ ಕೊಡ್ತೀವಿ ಅಂತಿದೀವಿ.
ಹಂಗೆ.
ಅಷ್ಟು ಗ್ಯಾರಂಟಿ ಕ್ವಾಲಿಟಿ ಮೇಲೆ ನಮಗೆ ಏನು ಇಶ್ಯೂ ಆಗಲ್ಲ ಅಂತ.
ಹಾಂ
ಈಗ ನಾಲ್ಕೈದು ವರ್ಷದಿಂದ ಯೂಸ್ ಮಾಡ್ತಾರಲ್ಲ, ಜೀರೋ ಇಶ್ಯೂಸ್, ಏನು ಕಂಪ್ಲೇಂಟ್ಸೇ ಇಲ್ಲ. ಬಹಳ ಚೆನ್ನಾಗಿ ಕೆಲಸ ಆಗ್ತಾ ಇದೆ. ನಮಗೆ ಅಡ್ವಾಂಟೇಜ್ ಅಂದ್ರೆ ಟಿ ವಿ ಎಸ್ ಅಪಾಚಿ ಇಂಜಿನ್ ಹಾಕಿರೋದಕ್ಕೆ ನಿಮಗೆ ಮನೆ ಹತ್ರ ಇರೋ ಬೈಕ್ ಮೆಕ್ಯಾನಿಕ್ ಯಾರು ಬೇಕಾದ್ರೆ ರಿಪೇರಿ ಮಾಡ್ಕೊಡ್ತಾರೆ.
ಹಾಂ ಹಾಂ ಓಕೆ.
ಹಳ್ಳಿಯಲ್ಲಿ ಇಂಟೀರಿಯರ್ ಮನೇಲಿದ್ರು ಅವರಿಗೆಲ್ಲ ಒಂಚೂರು ಸಿಟಿ ಹತ್ರ ಸಿಟಿ ಯಾರೋ ಒಬ್ಬ ಬೈಕ್ ಮೆಕ್ಯಾನಿಕ್ ಇದ್ದೇ ಇರ್ತಾನೆ, ಅವ್ನು ಬಂದ್ರು ರಿಪೇರಿ ಮಾಡ್ಬೋದು.
ಹಾಂ ಹಾಂ
ಏನಾದ್ರು ಆಕ್ಸಿಡೆಂಟ್ ಎಲ್ಲ ಮಾಡ್ಕೊಂಡು ಫ್ರಂಟ್ ಪೋರ್ಷನ್ ನಾವು ಚಾಸಿ ಎಲ್ಲ ಏನ್ ಮಾಡಿದೀವಿ, ಇಂಡಿವಿಜುವಲ್ ಸಸ್ಪೆನ್ಷನ್ ಅಂತೆಲ್ಲ ಮಾಡಿದೀವಿ, ಅದೆಲ್ಲ ಮಾಡಿದ್ದು ಏನಾದ್ರು ಡ್ಯಾಮೇಜ್ ಆದ್ರೆ ನಾವೇ ಬರ್ಬೇಕಾಗತ್ತೆ. ಫೋರ್ ವೀಲ್ ಬರುತ್ತೆ ಸರ್. ಇದನ್ನು ಹೇಳ್ಬಿಡ್ತೀನಿ ನಿಮಗೆ ಟೆಕ್ನಾಲಜಿ ಏನೇನಿದೆ ಅಂತ ನಮ್ದ್ರಲ್ಲಿ. ನಿಮಗೆ ಆಂಟಿ ಸ್ಲಿಪ್, ಆಂಟಿ ರೋಲ್ ಅಂತ ಅಂದ್ರೆ ನೀವು ಟ್ರ್ಯಾಕ್ಟರ್ ಎಲ್ಲ ನೋಡಿರ್ಬೋದು, ಕೆಸರಲ್ಲಿ ಸಿಕ್ಕಾಕೊಂಡ್ರೆ ಸ್ಲಿಪ್ ಆಗ್ತಾ ನಿಂತ್ಕೊಳ್ಳುತ್ತೆ.
ಓಕೆ ಸರ್. ಹಾಂ ಹೌದು.
ನಮ್ದ್ರಲ್ಲಿ ಸ್ಲಿಪ್ ಆಗಲ್ಲ.
ಹಾಂ
ಒಂದೂವರೆ ಅಡಿ ನೀರಿನ ಕಾಲುವೆ ಹೋದ್ರು ನಮ್ ಗಾಡಿ ಆರಾಮಾಗಿ ಹೋಗುತ್ತೆ. ಎಟ್ ಎ ಟೈಮ್ ಒಂದ್ ವೀಲ್ ನೆಲಕ್ಕೆ ಟಚ್ ಆದ್ರೂ ಸಾಕು.
ಹಾಂ
ಟ್ರ್ಯಾಕ್ಟರ್ ಹಂಗಲ್ಲ, ಒಂದ್ ವೀಲ್ ಟಚ್ ಆಗಿ ಇನ್ನೊಂದ್ ಮೇಲೆ ಬಂದ್ರೆ ಹೋಗಲ್ಲ, ಮುಂದೆ ಸ್ಲಿಪ್ ಆಗ್ತಾ ಇರುತ್ತೆ.
ಹೌದು. ಹಾಂ
ಅದ್ಯಾಕಂದ್ರೆ ಡಿಫ್ರೆನ್ಷಿಯಲ್ ಹಾಕಿರ್ತಾರೆ, ಹಂಗಾಗಿ ನಿಮಗೆ ಅದು ಒಂದ್ ಸ್ಲಿಪ್ ಆಗಾದ್ರೆ ಮುಂದಕ್ಕೆ ಹೋಗಲ್ಲ. ನಮ್ದು ಹಂಗಲ್ಲ, ಸಿಂಗಲ್ ಶಾಫ್ಟ್ ಡಿಸೈನ್ ಮಾಡಿದೀವಿ. ಎಟ್ ಎ ಟೈಮ್ ಒಂದ್ ವೀಲ್ ನೆಲಕ್ಕೆ ಟಚ್ ಆದ್ರೂ ಸಾಕು, ತಳ್ಬಿಡುತ್ತೆ ಮುಂದಕ್ಕೆ. ಹಂಗಾಗಿ ನೀವು ಎಂತ ಕೆಸರಿದ್ರು ಈಸಿಯಾಗಿ ಹೋಗುತ್ತೆ.
ಹಾಂ
ಮತ್ತೆ ಆಂಟಿ ರೋಲ್, ನಿಮಗೆ ಗಾಡಿ ಟಾಪಲ್ ಆಗಲ್ಲ. ನಾವು ಅದನ್ನ ಹೆಂಗ್ ಬ್ಯಾಲೆನ್ಸ್ ಮಾಡಿದೀವಿ ಅಂದ್ರೆ sir, centre of gravity C G ಗಾಡಿದು ಎನಿ ಟೈಮ್ ಇಂಜಿನ್ ಇಂದ ಕೆಳಗಿರಂಗೆ ನೋಡ್ಕೊಂಡಿದೀವಿ.
ಹಾಂ ಓ
ನಿಮ್ ಮನುಷ್ಯ ಏನ್ ಎಪ್ಪತ್ತು ಕೆಜಿ ಅವ್ನು ಕೂತ್ರು ನಿಮಗೆ ಸಿ ಜಿ ಕೆಳಗಿರುತ್ತೆ ಬ್ಯಾಲೆನ್ಸ್.
ಹಾಂ
ನಿಮಗೆ ಹಂಗಾಗಿ ಹ್ಯಾಂಡ್ಲಿಂಗ್ ಎಲ್ಲ ಹೆಂಗಿರುತ್ತೆ ಅಂದ್ರೆ ಎಷ್ಟೇ ಸ್ಪೀಡ್ ಹೋಗ್ತಾರೆ ನೋಡಿದ್ರು ಸೆಂಟ್ರಿಫ್ಯೂಗಲ್ ಫೋರ್ಸ್ ಮಿಸ್ ಆಗಿ ಹಿಂಗ್ ಬೀಳಲ್ಲ ಅವನು. ನೀವು ನೋಡಿರ್ಬೋದು ಆಟೋ ಎಲ್ಲ ಸ್ಪೀಡ್ ಹೋಗಿ ಹಿಂಗ್ ನೋಡಿದ್ರೆ ಬಿದ್ದಂಗ ಆಗತ್ತೆ, ಆಯ್ತಾ?
ಹೌದು. ಹಾಂ
ಟ್ರ್ಯಾಕ್ಟರ್ ಸ್ಪೀಡ್ ಹೋಗಂಗ್ ಅಂದ್ರೆ ಹಿಂಗ್ ಒಂದ್ ಕಡೆ ಎದ್ದು ಹಿಂಗ್ ಬೀಳಂಗಾಗತ್ತೆ. ನಮ್ ಗಾಡಿಲಿ ಹಂಗ ಆಗಲ್ಲ ನಿಮಗೆ.
ಹಾಂ
ಅದ್ಯಾಕಂದ್ರೆ ಸಿ ಜಿ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ವಿ, ಕಂಪ್ಲೀಟ್ ಇಂಜಿನಿಯರಿಂಗ್ ಮಾಡಿದ್ವಿ ಇದಕ್ಕೆ ಅಂತಾನೆ. ಮಾಮೂಲಿ ಬೈಕ್ ತರ ಯಾರು ಮಾಮೂಲಿ ಲೇಡೀಸ್ ಓಡಿಸ್ಬೋದು.
ಆಪ್ರೇಟಿಂಗ್ ಬಂದು ಹಾಂ
ನಾರ್ಮಲ್ ಬೈಕ್ ಹೆಂಗಿರತ್ತೆ ಹಂಗೆ ಆಕ್ಸಿಲೇಟರ್ ಕೊಟ್ರೆ ಹೋಗತ್ತೆ ಅಷ್ಟೇ. ಆದ್ರೆ ಒಂದೇನಂದ್ರೆ ನೀವು ಬೈಕಲ್ಲಿ ಕೂತಾಗ ಹಿಂಗ್ ಟಿಲ್ಟ್ ಆದ್ರೆ ಸೈಡಿಗೆ ಹೋಗ್ತಿರ್ತೀವಿ, ಹೋಗಲ್ಲ.
ಅಲ್ವಾ?
ಹಂಗ ಗಾಬರಿ ಕಾಲೆಲ್ಲ ನೆಲ ಕೊಡಕ್ ಹೋಗ್ತಾರೆ. ಹ್ಯಾಂಡ್ಲಿಂಗ್ ಅನ್ಬೇಕಷ್ಟೇ.
ಹಾಂ
ನಾರ್ಮಲ್ ಆಕ್ಸಿಲೇಟರ್ ಬೈಕಿಂದ ಏನಿರುತ್ತೆ ಮೂಮೆಂಟ್ ಸೇಮ್ ಹಂಗೇನೆ, ಬೈಕಿಂದ ಹೆಂಗಿರುತ್ತೆ ಹಂಗೆ ಸೆಲ್ಫ್ ಇರುತ್ತೆ, ಸೆಲ್ಫ್ ಮಾಡಿದ್ರೆ ಸೆಲ್ಫ್ ಆಗತ್ತೆ.
ಹಾಂ ಹಾಂ
ಹಾಗೆ ಈ ಕಡೆ ಕ್ಲಚ್ ಬರುತ್ತೆ ನಿಮಗೆ.
ಹಾಂ ಆಮೇಲೆ ಗೇರ್ಸ್ ಗೇರ್ಸ್
ಮಾಮೂಲಿ ಬೈಕ್ ಹೆಂಗಿರುತ್ತೋ ಹಂಗೇನೆ ಕ್ಲಚ್ ಗೇರ್ ಕಾಲಲ್ಲಿ ಬರುತ್ತೆ ನಿಮಗೆ. ಮಾಮೂಲಿ ಬೈಕಲ್ಲಿ ಹೇಗೆ ಕಾಲಿಗಿರುತ್ತೆ ಅದೇ ತರ ಐದು ಗೇರ್ ಬರುತ್ತೆ ನಿಮಗೆ ಇದಕ್ಕೆ.
ಹಾಂ ಓಕೆ. ಬ್ರೇಕ್ ಬಂದು ಆ ಕಡೆನೂ ಕೊಟ್ಟಿದ್ರು.
ಆ ಆ ಸೈಡ್ ಬ್ರೇಕ್ ಬರುತ್ತೆ, ಡಿಸ್ಕ್ ಬ್ರೇಕ್ ಬರುತ್ತೆ ಸರ್ ನಿಮಗೆ.
ಓ, ಸೇಮ್ ಲೈಕ್ ಬೈಕ್ ಥರ.
ಹಾ, ಬೈಕ್ ಫುಲ್ ಕಂಫರ್ಟಿಗೆ ಅಂತಾನೆ ಮಾಡಿರೋದು ನಾವು ನಿಮಗೆ.
ಹಾಂ
ನಿಮಗೇನು ಹೊಸ ಗಾಡಿ ಓಡಿಸ್ತಿದೀವಿ ಅಂತ ಅನ್ಸಂಗಿಲ್ಲ ಅವರಿಗೆ, ಬೈಕೇ ಓಡಿಸ್ತಿದೀವಿ ಅನ್ನಂಗೆ ಇರಬೇಕು.
ಹಾಂ
ಇದು ಡಿಸ್ಕ್ ಬ್ರೇಕ್, ನಿಮಗೆ ಹಿಂದ್ಗಡೆ ಡಿಸ್ಕ್ ಇದೆ ಕಾಣುತ್ತೆ, ಹೆವಿ ಡಿಸ್ಕ್ ಬ್ರೇಕ್ ಹಾಕಿದೀವಿ ನಾವು.
ಹೌದು.
ಸೆಲ್ಫ್ ಎಲ್ಲ ಇರುತ್ತೆ.
ಹಾಂ
ಹೋಗ್ಲಾ ಗಾಡಿ ನಿಮಗೆ ತೋಟಗಳಲ್ಲಿ ನಿಮಗೆ ಖುಷಿ ಬಂದಂಗೆ ಹೊಡಿಬೋದು. ನಿಮಗೆ ಧೈರ್ಯ ಇದ್ರೆ ಆಯ್ತು, ಗಾಡಿ ಏನು ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ, ಪಲ್ಟಿ ಆಗಲ್ಲ, ಏನೂ ಆಗಲ್ಲ.
ಹಾಂ ಹಾಂ
ತೋಟ ನಿಮಗೆ ಅಡಿಕೆ ಆಗಿರ್ಬೋದು, ಯಾವ್ದೇ ಆಗಿರ್ಬೋದು, ಎಂಟಡಿ ನಾಲ್ಕು ಅಡಿ ದಾಯ ಇದ್ರೆ ಸಾಕು, ಗಾಡಿ ಆರಾಮಾಗಿ ಮೂವ್ ಆಗತ್ತೆ ನಿಮಗೆ.
ಹಾಂ
ನಿಮಗೆ ಧೈರ್ಯ ಇದ್ದಂಗೆ ಗಾಡಿ ಹೊಡಿಬೋದು, ನೀವೇನ್ ಯೋಚನೆ ಮಾಡೋದೇ ಬೇಡ, ಮನಸ್ಸೋ ಇಚ್ಛೆ ಹೊಡಿಬೋದು, ಗಾಡಿ ಏನ್ ಪಲ್ಟಿ ಹೊಡಿಯಲ್ಲ ನಿಮಗೆ.
ಹಂಗೆ
ನೀವು ಖುಷಿ ಬಂದಂಗೆ ಓಡಿಸ್ಬೋದು ಗಾಡಿನ, ಏನು ಇಶ್ಯೂ ಆಗಲ್ಲ.
ಹಾಂ
ಟ್ರಾಲಿ ಕನೆಕ್ಟ್ ಮಾಡಿದಾಗ ನಾವು ಸ್ಪೀಡ್ ಕಮ್ಮಿ ಮಾಡಿ ಅಂತೀವಿ ಅಷ್ಟೇ, ಬ ಖುಷಿಗೆಲ್ಲ ಓಡಿಸ್ಬೇಡ್ರಿ ಅಂತ ಹೇಳ್ತೀವಿ.
ಅದೇ.
ನಿಮಗೆ ಒಟ್ಟು ಹೆಂಗೆ ಅಂತಂದ್ರೆ ಸರ್, ಇದು ಆಫ್ ರೋಡಿಂಗಿಗೂ ಆಗತ್ತೆ ನಿಮಗೆ.
ಹಾಂ
ಈಗ ನಿಮಗೆ ಯೂಶಲಿ ಎಸ್ಟೇಟ್ಸ್ ಅಲ್ಲಿ ರೆಸಾರ್ಟ್ಸ್ ಅಲ್ಲೆಲ್ಲ ನೋಡಿರ್ಬೋದು, ಡರ್ಟ್ ಬೈಕ್ಸ್ ಅಂತಾನೆ ಇರುತ್ತೆ, ಡೆಸರ್ಟ್ ಅಲ್ಲೆಲ್ಲ ಓಡಿಸ್ತಿರ್ತಾರೆ.
ಹೌದು. ಹಾಂ
ನಿಮಗೆ ಅದು ಹೀಗೇನೆ ಇರುತ್ತೆ, ಆದ್ರೆ ಅದು ಸೇಫ್ಟಿ ಇರಲ್ಲ, ಪಲ್ಟಿ ಎಲ್ಲ ಹೊಡೆಯುತ್ತೆ, ಎಲ್ಲ ಇಶ್ಯೂ ಇರುತ್ತೆ. ನಾವು ಅದಷ್ಟು ಸಾಲ್ವ್ ಮಾಡಿದೀವಿ ನಮ್ಮ ಗಾಡಿಯಲ್ಲಿ.
ಹಾಂ
ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ, ವಯಸ್ಸಾದವ್ರು ಓಡಿಸ್ಬೋದು, ಯಾರು ಬೇಕಾದ್ರೂ ಓಡಿಸ್ಬೋದು. ನಿಮಗೆ ಟಾಪಲ್ ಅನ್ನೋದು ಆಗೋದೇ ಇಲ್ಲ ಗಾಡಿ. ಯಾರು ಬೇಕಾದ್ರೂ ಒಂದು ಸಿಂಗಲ್ ಹ್ಯಾಂಡ್ ಅಲ್ಲೇ ಹ್ಯಾಂಡಲ್ ಮಾಡ್ಬೋದು. ಜಸ್ಟ್ ಇದು ಪಿನ್ ಹಾಕಿದ್ರೆ ಆಗೋಯ್ತು ಅಷ್ಟೇ.
ಓಕೆ.
ನಿಮಗಿದು ನಾರ್ಮಲ್ ಡೋರ್ ಓಪನಿಂಗ್ ಇರುತ್ತೆ.
ಹಾಂ
ಬಾಟಮ್ ಸೈಡ್ ಇಂದ ಓಪನ್ ಕೊಟ್ಟಿದ್ದೀವಿ. ನೀವು ಚೀಲ ಗೀಲ ಹಾಕಿದಾಗ ಮೇಲಿಂದ ತೆಗಿಬೇಕು, ಅದೇ ನಿಮಗೆ ಕಾಯಿ ಮಣ್ಣು ಗಿಣ್ಣು ಹಾಕಿದಾಗ ಕೆಳಗಿಂದ ತೆಗಿಯಂಗಿರುತ್ತೆ.
ಹಾಂ
ಪ್ಲಾಂಟೇಶನ್ ಕ್ರಾಪ್ಸ್ ಯಾರ್ಯಾರು ಬೆಳೀತಾ ಇದಾರೆ, ಈಗ ಇಷ್ಟು ವರ್ಷನೂ ಒಂದು ಐವತ್ನೂರು ವರ್ಷದಿಂದ ಟ್ರೆಡಿಷನಲ್ ಫಾರ್ಮಿಂಗ್ ಅವ್ರ ಅಜ್ಜನ ಕಾಲದಿಂದ ಹೇಗೆ ಹೇಗೆ ಮಾಡ್ತಿದ್ರು ಹಾಗೇ ಮಾಡ್ಕೊಂಡ್ ಬಂದಿರೋದು.
ಹಾಂ
ಎಲ್ಲ ಇಂಜಿನಿಯರಿಂಗ್ ಎಲ್ಲ ಬೇರೆ ವೆಹಿಕಲ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇಲ್ಲಿ ಎಲ್ಲ ಕಡೆಗೂ ಬಂದಿದೆ. ಅಗ್ರಿಕಲ್ಚರಿಗೆ ಮಾತ್ರ ಯಾರು ಇಂಜಿನಿಯರಿಂಗ್ ಏನು ಯೂಸ್ ಮಾಡಿ ಮಾಡ್ತಾ ಇಲ್ಲ.
ಹೌದು,
ಅಗ್ರಿಕಲ್ಚರ್ ಮಾತ್ರ ಟ್ರೆಡಿಷನಲ್ ವೇ, ಅಜ್ಜನ ಕಾಲದಲ್ಲಿ ಹೆಂಗ್ ನೇಗ್ಲಲ್ಲಿ ಹಿಂಗ್ ಹಿಂಗ್ ಮಾಡ್ತಾ ಇದ್ರು ಅದೇ ಟ್ರ್ಯಾಕ್ಟರ್ ಮಾಡ್ತಾ ಇದಾರೆ ಅಷ್ಟೇ. ಬಟ್ ಪ್ಲಾಂಟೇಶನ್ ಕ್ರಾಪ್ಸ್ಗೆ ಸೈಂಟಿಫಿಕ್ ವೇ, ಯೂನಿವರ್ಸಿಟಿ ರಿಸರ್ಚ್ ಪ್ರಕಾರನು ನಿಮಗೆ ನೆಲ ಎಲ್ಲ ಅಗಿಬಾರ್ದು ಪ್ಲಾಂಟೇಶನ್ಗೆ. ಅಗ್ರಿಕಲ್ಚರ್ ಕ್ರಾಪ್ಸಿಗೆ ಬೇಕು, ಪ್ರತಿ ಮೂರು ತಿಂಗಳು ಆರು ತಿಂಗಳು ಒಂದ್ಸತಿ ಕ್ರಾಪ್ ಚೇಂಜ್ ಮಾಡ್ತಾರೆ, ಆ ಕಲ್ಟಿವೇಶನ್. ಪ್ಲಾಂಟೇಶನ್ ಕ್ರಾಪ್ ಒಂದ್ ಮರ ನೆಟ್ರೆ ಅದು ಇಪ್ಪತ್ತೈದು ವರ್ಷದವರೆಗೆ ಬರುತ್ತೆ, ಫಸಲು ಬರ್ತಾನೆ ಇರುತ್ತೆ, ಮೂವತ್ತು ವರ್ಷದವರೆಗೂ ಅಡಕೆ ಬರ್ತಾ ಇರುತ್ತೆ. ಅವ್ರು ಪ್ರತಿ ಸತಿ ಕಲ್ಟಿವೇಶನ್ ಮಾಡೋದು ಬೇಡ, ಅವ್ರು ಅದನ್ನ ಕಳೆ ಕಟ್ ಮಾಡಿ ಮುಚ್ಚಿಗೆ ಹಾಕಿದ್ರೆ ಸಾಕು ಅಲ್ಲೇನೆ.
ಕರೆಕ್ಟ್.
ಅವಾಗ ನಿಮಗೆ ಸಾಯಿಲ್ ಫರ್ಟಿಲಿಟಿ ಚೆನ್ನಾಗುತ್ತೆ, ನೈಟ್ರೋಜನ್ ಕಂಟೆಂಟ್ ಚೆನ್ನಾಗುತ್ತೆ.
ಅದೇ ಅದೇ.
ಈಗ ಟ್ರ್ಯಾಕ್ಟರ್ ಎಲ್ಲ ತಗೊಂಡೋದ್ರೆ ಸಾಯಿಲ್ ಡೆನ್ಸಿಟಿನೂ ಜಾಸ್ತಿ ಆಗುತ್ತೆ, ಬ್ರೀದಿಂಗ್ ಕಮ್ಮಿ ಆಗುತ್ತೆ ಸಾಯಿಲಿಗೆ, ಹೆಲ್ದಿ ಇರೋದಿಲ್ಲ ಅಂತ.
ಓ ಹೌದೌದು.
ಹಾಗಾಗಿ ಈ ತರದೊಂದು ಸಣ್ಣ ವೆಹಿಕಲ್ ಸಾಕು ಎಲ್ಲಾ ಪ್ಲಾಂಟೇಶನ್ ಕ್ರಾಪ್ಸ್ ಅವರಿಗೂ. ಹಿಂಗೆ ಸಣ್ಣ ವೆಹಿಕಲ್ ತಗೊಂಡು ಒಂದು ಇನ್ನೂರಿಂದ ಮುನ್ನೂರು ಕೆಜಿ ಇರೋ ವೆಹಿಕಲ್ ಅಲ್ಲಿ ತೋಟದಲ್ಲಿ ಅವ್ರು ಕೆಲಸ ಮಾಡಿದ್ರೆ ಅವ್ರಿಗೆ ಫಸಲು ಚೆನ್ನಾಗುತ್ತೆ, ಅವರ ಪೀರಿಯಡ್ ಆಫ್ ಟೈಮ್ ಅವರಿಗೆ ಹೆಲ್ದಿಯಾಗೂ ಇರುತ್ತೆ ಸಾಯಿಲ್.
ಪ್ರೈಸ್ ಎಷ್ಟಾಗುತ್ತೆ ಸರ್?
ಸರ್ ಈಗ ನಾವು ಕೊಡ್ತಾ ಇರೋದು ನಿಮಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಗಾಡಿ ಮತ್ತೆ ಟ್ರಾಲಿ ಎರಡು ಸೇರಿಸಿ ಬರುತ್ತೆ.
ಓಕೆ,
ಸಬ್ಸಿಡಿ ಬಂತು ಅಂದ್ರೆ ಇನ್ನೊಂದು ಇಪ್ಪತ್ತು ಸಾವಿರ ರಿಟರ್ನ್ ಸಿಗುತ್ತೆ ಅವರಿಗೆ.
ಹೌದು, ಇಪ್ಪತ್ತು ಸಾವಿರ.
ಸಬ್ಸಿಡಿ ಇದೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅರವತ್ತು ಸಾವಿರನೇ ಸಬ್ಸಿಡಿ ಇರೋದು, ಎರಡು ಎಂಬತ್ತೆರಡು ತೊಂಬತ್ತಕ್ಕೆ ಅಪ್ರೂವಲ್ ಇರೋದು.
ಹಾಂ,
ನಾವೇ ಫಸ್ಟಿಗೆ ನಲ್ವತ್ತು ಸಾವಿರ ಕಟ್ ಮಾಡೇ ಕೊಡ್ತಾ ಇದೀವಿ ಕಸ್ಟಮರ್ಸ್ಗೆ, ಯಾಕಂದ್ರೆ ಅವ್ರ ಮೇಲೆ ಬರ್ಡನ್ ಆಗೋದು ಬೇಡ ಅಂತ.
ಓಕೆ.
ಅದು ಯಾಕಂದ್ರೆ ಈಗ ಈ ವರ್ಷ ತೊಗೊಂಡಿದ್ರೆ ಮುಂದಿನ ವರ್ಷ ವರ್ಷ ಯಾವಾಗೋ ಸಬ್ಸಿಡಿ ಆಗುತ್ತೆ, ತಕ್ಷಣ ತಕ್ಷಣ ಫಂಡ್ ಇದ್ದಾಗ ಆಗತ್ತಷ್ಟೇ.
ಹಾಂ, ಹೌದು.
ಹಾಗಾಗಿ ನಾವೇನೇ ಕಟ್ ಮಾಡಿ ಕೊಟ್ಟಿರ್ತೀವಿ ಸಬ್ಸಿಡಿ ಅಮೌಂಟ್.
ಸೊ ಇದು ಬಂದು ನಿಮ್ಮ ಕಂಪ್ನಿ ಬಂದು ಯಾವ್ದು ಸರ್ ಈಗ?
Sir farmland industries ಅಂತ ನಮ್ದು, ನಮ್ಮ ಶೂಸ್ ಜಾಗ, ಹಾ ಫಾರ್ಮ್ಲ್ಯಾಂಡ್ ಇಂಡಸ್ಟ್ರೀಸ್ ಅಂತ.
ಫಾರ್ಮ್ಲ್ಯಾಂಡ್. ಸೊ ಅಂದರೆ ಎಲ್ಲೇ ಆರ್ಡರ್ ಮಾಡಿದ್ರು ನೀವು ಡೆಲಿವರಿ ಮಾಡಿಕೊಡ್ತೀರಾ?
ಹಾ ಸರ್, ಈಗ ಆದ್ರೆ ಬುಕಿಂಗ್ಸ್ ಜಾಸ್ತಿ ಇದೆ, minimum two to three months waiting ಇದೆ. ಈಗ ಇದಕ್ಕೆ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಅಂತ ಮಾಡಿದೀವಿ, ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದ್ವಿ, ಅದರಿಂದನೇ ಒಂದು ಮುನ್ನೂರು ಗಾಡಿ ಬುಕಿಂಗ್ ಆಗ್ಬಿಟ್ಟಿದೆ.
ಹೌದಾ?
ತಗೊಂತಾನೆ ಇಲ್ಲ ನಾವೀಗ, ನಮ್ದೇ ಇನ್ನೂ ಫುಲ್ ರೆಡಿನೇ ಆಗಿಲ್ಲ ನಾವು ಅದಕ್ಕೆ ಪ್ರೊಡಕ್ಷನ್ಗೆ.
ಓ ಹಾಂ ಹಾಂ ಹಾಂ
ಜಸ್ಟ್ ಒಂದು ಟ್ರಯಲ್ ಮಾಡಿದಾಗ ಒಂದು ವಿಡಿಯೋ ಹಾಕಿದ್ವಿ, ಅದರಿಂದನೇ ಸಿಕ್ಕಾಪಟ್ಟೆ ಬುಕಿಂಗ್ ಆಗೋಗ್ಬಿಟ್ಟಿದೆ. ಹಂಗಾಗಿ ಅದ್ರ ಬುಕಿಂಗ್ಸ್ ತಗೊಂತ ಇಲ್ಲ.
ಹಾಂ
ಈಗ ಏನೊಂದು ಗಾಡಿ ಟ್ರಾಲಿ ಮಾತ್ರ ಬುಕಿಂಗ್ ತಗೊಂತಾ ಇದೀವಿ.
ಹಾಂ
ಗಾಡಿ ಟ್ರಾಲಿ ನಿಮಗೆ ಏನಿಲ್ಲ ಅಂತಂದ್ರೆ ಎರಡು ಲಕ್ಷ ಇಪ್ಪತ್ತು ಸಾವಿರದವರೆಗೆ ಬೀಳ್ತಾ ಇದೆ ಈಗ ನಿಮಗೆ.
ಓಕೆ.
ಮಿನಿಮಮ್ ಅಡ್ವಾನ್ಸ್ ಒಂದು ಹದಿನೈದು ಸಾವಿರ ಕಲೆಕ್ಟ್ ಮಾಡ್ಕೊಂಡಿರ್ತೀವಿ. Minimum two to three months wait ಮಾಡ್ಬೇಕು ಅವ್ರು. ಯಾಕಂದ್ರೆ ಈಗ ನಮಗೆ ಏನಿಲ್ಲ ಅಂದ್ರೆ ಎನಿ ಟೈಮ್ ಹದಿನೈದರಿಂದ ಇಪ್ಪತ್ತು ಗಾಡಿ ಬುಕಿಂಗ್ ಇದ್ದೇ ಇರುತ್ತೆ. ನಮಗೆ ಪ್ರೊಡಕ್ಷನ್ ಇರೋದೇ ಕಮ್ಮಿ, ತಿಂಗಳಿಗೆ ನಾವು ನಾಲ್ಕರಿಂದ ಐದು ಅಷ್ಟೇ ಮಾಡೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ.
ಹಾಂ ಓಕೆ. ಹಾಂ
ಯಾಕಂದ್ರೆ ಈಗ ನೀವು ನೋಡ್ದಂಗೆ ಇನೋವೇಟಿವ್ ಪ್ರಾಡಕ್ಟ್ ಇದೆ ಆ ಲೆಕ್ಕಕ್ಕೆ. ನಾವು ಯಾರೋ ಫ್ಯಾಬ್ರಿಕೇಟರ್ ಗ್ರಿಲ್ ಕೆಲಸ ಮಾಡೋರ್ನೆಲ್ಲ ಕರ್ಕೊಂಡ್ ಮಾಡ್ಸಕ್ ಬರಲ್ಲ ಇದು.
ಹಾಂ ಅದೇ ಅದೇ.
ಟಾಪ್ ಸ್ಕಿಲ್ ಲೇಬರ್ಸೇ ಇರ್ಬೇಕು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ.
ಹಾಂ,
ಹಾಗಾಗಿ ನಮಗೆ ಕ್ವಾಲಿಟಿ ಪ್ರಾಡಕ್ಟ್ ಕೊಡೋದಕ್ಕೆ ಲೇಟ್ ಆಗ್ತಾ ಇದೆ, ಹಂಗಾಗಿ ಒಂಚೂರು ಸ್ಲೋ ಆಗುತ್ತೆ.
okay okay sir, thank you thank you.
Okay sir.